ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ರಷ್ಯಾ ಪ್ರವಾಸದಲ್ಲಿರೋ ಪ್ರಧಾನಿ ನರೇಂದ್ರ ಮೋದಿಗೆ ರಷ್ಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೊಡಲಾಗಿದೆ. Order of Saint Andrew the Apostle ಹೆಸರಿನ ಅವಾರ್ಡನ್ನು ರಷ್ಯಾ ಅಧ್ಯಕ್ಷ Vladimir Putin ನರೇಂದ್ರ ಮೋದಿ ಅವರಿಗೆ ನೀಡಿ ಗೌರವಿಸಿದ್ದಾರೆ. ಯೇಸುವಿನ ಮೊದಲ ಧರ್ಮ ಪ್ರಚಾರಕ ಹಾಗೂ ರಷ್ಯಾ ಪೋಷಕ ಸಂತ ಆಂಡ್ರೂ ಅವರ ಸ್ಮರಣಾರ್ಥವಾಗಿ ರಷ್ಯಾದಲ್ಲಿ ಈ ಅವಾರ್ಡ್ ಕೊಡಲಾಗುತ್ತೆ. ನಮ್ಮಲ್ಲಿ ಭಾರತ ರತ್ನ ಹೇಗೋ ಅಷ್ಟೇ ಮಾನ್ಯತೆ ಇದಕ್ಕೆ ರಷ್ಯಾದಲ್ಲಿದೆ. ಭಾರತ ರಷ್ಯಾ ನಡುವಿನ ಸಂಬಂಧ ಗಟ್ಟಿಯಾಗೋಕೆ ಹೆಚ್ಚಿನ ಶ್ರಮ ಹಾಕಿದ್ದೀರಾ ಅಂತ ಭಾರತದ ಪ್ರಧಾನಿಗೆ ಈ ಗೌರವ ಕೊಡ್ತಾ ಇದ್ದೀವಿ ಅಂತ ರಷ್ಯಾ ಹೇಳಿದೆ. ಅಂದಹಾಗೆ ಈ ಪ್ರಶಸ್ತಿಯನ್ನು ಪಡಿತಾ ಇರೋ ಭಾರತದ ಮೊದಲ ವ್ಯಕ್ತಿ ಮತ್ತು ಪ್ರಧಾನಿ ಅಂತ ನರೇಂದ್ರ ಮೋದಿ ಅವರು ಕರೆಸ್ಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಘೋಷಣೆ ಮಾಡಲಾಗಿತ್ತು. ಭಾರತದಲ್ಲಿರೋ ರಷ್ಯಾ ರಾಯಭಾರಿಗಳು ಮಾಹಿತಿಯನ್ನು ನೀಡಿದರು. ಈಗ ಅಧಿಕೃತವಾಗಿ ಇದನ್ನು ಪ್ರದಾನ ಮಾಡಲಾಗಿದೆ. ಚೀನಾ ಅಧ್ಯಕ್ಷ she Jinping ಸೇರಿ ಕೆಲವೇ ಕೆಲವು ನಾಯಕರಿಗೆ, ನೀವೀಗ ಪಟ್ಟಿ ನೋಡ್ತಾ ಇದ್ದೀರಾ, ಇಷ್ಟು ಜನಕ್ಕೆ ಮಾತ್ರ ಈ ಪ್ರಶಸ್ತಿಯನ್ನು ಅನೌನ್ಸ್ ಮಾಡಲಾಗಿದೆ. ಏನೋ ರೇಣುಕಾ ಸ್ವಾಮಿ ಹತ್ಯೆ ಕೇಸಲ್ಲಿ ಜೈಲಲ್ಲಿರೋ ನಟ Darshan ಈಗ ಒಂದಷ್ಟು ಬೇಡಿಕೆಗಳನ್ನು ಇಟ್ಟು, ಡಿಮಾಂಡ್ ಇಟ್ಟು ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ನನಗೆ ಊಟ ಸೇರ್ತಾ ಇಲ್ಲ, ಸರಿ ಇಲ್ಲ ಊಟ, ಜೈಲೂಟ, ಮನೆ ಊಟ ಮಾಡೋಕೆ ಅನುಮತಿ ಕೊಡಬೇಕು, ಹಾಸಿಗೆ ಕೊಡಬೇಕು, ನನಗೆ ಪುಸ್ತಕ ಓದೋಕೆ ಅವಕಾಶ ಕೊಡಬೇಕು ಅಂತ ಹೇಳಿ Darshan ಪರ ವಕೀಲರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಹಾಕಿದ್ದಾರೆ. ಅಷ್ಟೇ ಅಲ್ಲ, Darshan ಗೆ ಜೈಲಿನ ಊಟ ಜೀರ್ಣ ಆಗ್ತಾ ಇಲ್ಲ, ಜೈಲಿನ ಊಟ ಮಾಡ್ತಿರೋದ್ರಿಂದ ನಟ Darshan ಗೆ ವಾಂತಿ ಬೇದಿ ಎಲ್ಲವೂ ಕೂಡ ಆಗ್ತಾ ಇದೆ ಅಂತ ವೈದ್ಯರು ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಜೈಲಲ್ಲಿ ಚಾಪೆ ಮೇಲೆ ಮಲ್ಕೊಳ್ತಿರೋದ್ರಿಂದ ಆರೋಗ್ಯ ಸಮಸ್ಯೆ ಉಂಟಾಗ್ತಾ ಇದೆ. ಹೀಗಾಗಿ Darshan ಗೆ ಮನೆಯೂಟವನ್ನ ಸೇವಿಸೋಕೆ, ಹಾಸಿಗೆಯನ್ನ ತರಿಸ್ಕೊಳ್ಳೋಕೆ ಅವಕಾಶ ಕೊಡಬೇಕು ಅಂತ ಅರ್ಜಿಯಲ್ಲಿ ಆಗ್ರಹ ಮಾಡಿದ್ದಾರೆ. ಅಂದಹಾಗೆ ಇತ್ತೀಚೆಗೆ ಬಂದಿರೋ ಸುದ್ದಿಗಳ ಪ್ರಕಾರ ಜೈಲಿಗೆ ಹೋದಾಗಿನಿಂದ Darshan ದೇಹದಲ್ಲಿ ಹತ್ತು ಕೆಜಿ ತೂಕ ಇಳಿದು ಹೋಗಿದೆ. ಹೀಗಾಗಿ Darshan ವಕೀಲರ ಮೂಲಕ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಏನೋ ಈ ರೀತಿ ಊಟ ವಸತಿಗೆ Darshan ಡಿಮಾಂಡ್ ಮಾಡ್ತಿದ್ರೆ, ಮತ್ತೊಂದು ಕಡೆ Darshan ಗೆ ಜೈಲಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಕೊಡ್ಲಾಗ್ತಿದೆ ಅನ್ನೋ ಆರೋಪ ಮಾಡಲಾಗ್ತಾ ಇತ್ತು. ಆದರೆ ಸರ್ಕಾರ ಯಾವುದೇ ರಾಜಾತಿಥ್ಯ ಕೊಡ್ತಾ ಇಲ್ಲ ಅಂತ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಸಾಮಾನ್ಯ ಕೈದಿಗಳಂತೆ Darshan ಗೂ ಉಪಚಾರ ಮಾಡ್ತಾ ಇದ್ದೀವಿ, ಅಂತದೇನು ಎಕ್ಸ್ಟ್ರಾ ಕೊಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಏನು Darshan ನಂಬರ್ ಅಂದ್ರೆ ಜೈಲಲ್ಲಿ Darshan ಗೆ ಕೊಟ್ಟಿರೋ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಆರು ಒಂದು ಸೊನ್ನೆ ಆರು ಅನ್ನೋ ಕೈದಿ ನಂಬರ್ ಅನ್ನ ಬೆಂಗಳೂರಿನ ಆಟೋ ಚಾಲಕ ಬಳಸಿದ್ದಾರೆ. D boss six one zero six ಅಂತ ಸ್ಟಿಕ್ಕರ್ ಅಂಟಿಸಿಕೊಂಡು ವೀಲಿಂಗ್ ಮಾಡಿದ್ದು ಪೊಲೀಸರು ಆತನನ್ನ ಬಂಧಿಸಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ತನಿಖೆ ಮುಂದುವರಿಸಿರೋ ಪೊಲೀಸರು ಹತ್ಯೆಗೆ ಬಳಸಿದ್ದಾರೆ ಎನ್ನಲಾಗುವ ಸುಮಾರು ಒಂಬತ್ತು ಕಾರುಗಳನ್ನ ಜಪ್ತಿ ಮಾಡಿದ್ದಾರೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಟೀಂ ಇಂಡಿಯಾದ ನೂತನ ಕೋಚ್ ಆಗಿ ಗೌತಮ್ ಗಂಭೀರ್ ನೇಮಕ ಆಗಿದ್ದಾರೆ. ಬಿಸಿಸಿಐ ಸೆಕ್ರೆಟರಿ ಜೈ ಶಾ ಈ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಮೂಲಕ ರಾಹುಲ್ ದ್ರಾವಿಡ್ ಅವರ ನೆಕ್ಸ್ಟ್ ಈಗ ಗಂಭೀರ್ ಗಂಭೀರ ಜವಾಬ್ದಾರಿಯನ್ನ ತಗೊಳ್ತಾ ಇದ್ದಾರೆ. ದ್ರಾವಿಡ್ ಅವರ ಮೂರು ವರ್ಷಗಳ ಕೋಚ್ ಅವಧಿ ಮುಗಿದ ಬಳಿಕ ಈ ನೇಮಕ ಆಗಿದೆ. ಈಗ ನೆಕ್ಸ್ಟ್ ಗಂಭೀರ್ ಕೂಡ ಮೂರು ವರ್ಷಗಳ ಅವಧಿಗೆ ಕೋಚ್ ಆಗಿರೋಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಂದ್ರೆ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಇವರು ಕೋಚ್ ಆಗಿ ಮುಂದುವರಿತಾರೆ. ಇವರು ಕೋಚ್ ಆಗ್ಬೋದು, ಇವರ ಈ ಹಿಂದಿನ ಕರಿಯರ್ ಏನು, ಇವರ ಸ್ಟೈಲ್ ಹೇಗಿರುತ್ತೆ, ಟೀಮ್ನಲ್ಲಿ ಏನು ಬದಲಾವಣೆ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಕೆಲ ದಿನಗಳ ಹಿಂದೆ ಡೀಟೇಲ್ ಆಗಿ ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ವರದಿಯನ್ನು ನಾವು ಪಬ್ಲಿಷ್ ಮಾಡಿದ್ವಿ. ಈ ವಿಡಿಯೋ ಎಂಡ್ನಲ್ಲಿ, Full News ಎಂಡ್ನಲ್ಲಿ ಅದರ ಲಿಂಕ್ ಅನ್ನು ನಾವು ಸ್ಕ್ರೀನ್ ಮೇಲೆ ತರ್ತೀವಿ. ಕ್ಲಿಕ್ ಮಾಡೋ ಮೂಲಕ ನೀವು ನೇರವಾಗಿ Full News ನಂತರ ಆ ವಿಡಿಯೋಗೆ ಜಂಪ್ ಮಾಡಬಹುದು. ಏನೋ ಮೂಡ ಹಗರಣ ಕೇಸಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಈ ಹಗರಣ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಮತ್ತಿತರರ ವಿರುದ್ಧ ದೂರು ದಾಖಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅನ್ನೋರು ಈ ದೂರನ್ನ ಕೊಟ್ಟಿದ್ದಾರೆ. ದೂರು ಕೊಟ್ಟಿರೋದು ಅಷ್ಟೇ ಅಲ್ಲ, ರಾಜ್ಯಪಾಲ, ರಾಜ್ಯ ಮುಖ್ಯ ಕಾರ್ಯದರ್ಶಿ, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೂ ಪತ್ರವನ್ನು ಬರೆದು ಮೂಡಾ ವಿಚಾರವಾಗಿ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಲ್ಲದೆ ಹತ್ತು ದಿನಗಳಲ್ಲಿ ಉತ್ತರಿಸುವಂತೆ ಆಗ್ರಹ ಮಾಡಿದ್ದಾರೆ. ಇನ್ನು ಇದೇ ಪ್ರಕರಣದಲ್ಲಿ ಜಿಲ್ಲಾಧಿಕಾರಿ, ತಹಶೀಲ್ದಾರ್, ಉಪನೋಂದಣಾಧಿಕಾರಿ ಹಾಗೂ ಮೂಡಾ ಅಧಿಕಾರಿಗಳು ಶಾಮೀಲಾಗಿರೋ ಬಗ್ಗೆ ಕೂಡ ದೂರು ದಾಖಲಾಗಿದೆ. ಈ ನಡುವೆ ರಾಜ್ಯ ಸರ್ಕಾರಕ್ಕೆ ಭಾರೀ ಮುಜುಗರವನ್ನ ತಂದೊಡ್ಡಿರೋ ವಾಲ್ಮೀಕಿ ಹಗರಣದಲ್ಲಿ ಅಧಿಕಾರಿಗಳು ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರೋದು ನಿಜ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಒಪ್ಕೊಂಡಿದ್ದಾರೆ. ವೈರಲ್ ಆಗಿರೋ ಅಧಿಕಾರಿಗಳ ವಿಡಿಯೋವನ್ನು ನಾನು ನೋಡಿಲ್ಲ, ಆದರೆ ಅವರೆಲ್ಲ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರೋದು ಸತ್ಯ. ಹಾಗಂದ ಮಾತ್ರಕ್ಕೆ ಪ್ರಕರಣದಲ್ಲಿ ನಮ್ಮ ಸಚಿವರು, ಶಾಸಕರು ಯಾರೂ ಶಾಮೀಲಾಗಿಲ್ಲ. ಈಗ ಆಲ್ರೆಡಿ ಸಿಐಡಿ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇದೆ, ಅದಕ್ಕೆ ನಾವು ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಈ ಹಗರಣದ ವಿಚಾರವಾಗಿ ಮಾಜಿ ಸಚಿವ ಬಿ ನಾಗೇಂದ್ರ ಹಾಗೂ ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸವರಾಜ್ ದದ್ದಲ್ ಅವ್ರನ್ನ ಮಂಗಳವಾರ ಎಸ್ಐಟಿ ವಿಚಾರಣೆ ನಡೆಸಿದೆ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ನಾಮಕರಣದ ಯುದ್ಧ ಶುರುವಾಗಿದೆ. Ramnagar ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಮಾಡೋ ಬಗ್ಗೆ ಸಿಎಂ ಹಾಗೂ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡೋದಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಅಲ್ಲದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಆದರೆ Ramnagar ವೇ ಜಿಲ್ಲಾ ಕೇಂದ್ರ ಆಗಿರುತ್ತೆ. ಜಿಲ್ಲೆ ವ್ಯಾಪ್ತಿಗೆ Ramnagar, ಮಾಗಡಿ, ಕನಕಪುರ, ಚನ್ನಪಟ್ಟಣ, ಹಾರೋಹಳ್ಳಿ ತಾಲೂಕುಗಳು ಬರುತ್ತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಬಿಜೆಪಿ ಇದಕ್ಕೆ ಕಿಡಿಕಾರಿದೆ. Ramnagar ಜಿಲ್ಲೆಯಲ್ಲಿ ಶ್ರೀರಾಮರ ಹೆಸರಿರೋದ್ರಿಂದ ಕಾಂಗ್ರೆಸ್ಗೆ ಇದನ್ನ ಸಹಿಸಿಕೊಳ್ಳೋಕಾಗ್ತಾ ಇಲ್ಲ, ಕಾಂಗ್ರೆಸ್ ಓಲೈಕೆ ರಾಜಕಾರಣಕ್ಕಾಗಿ ಹೆಸರು ಬದಲಾಯಿಸೋಕೆ ಹೊರಟಿದೆ ಅಂತ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜುಲೈ ಒಂಬತ್ತರಿಂದ ಎರಡು ದಿನಗಳ ಕಾಲ ಕರಾವಳಿ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಅದರಂತೆ ಉತ್ತರ ಕನ್ನಡ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಅತ್ತ ಬೀದರ್, ಕಲಬುರಗಿ, ಚಿಕ್ಕಮಗಳೂರು, ಶಿವಮೊಗ್ಗ, ಬೆಂಗಳೂರು ನಗರ, ಕೋಲಾರ, ಚಿಕ್ಕಬಳ್ಳಾಪುರದಲ್ಲೂ ಕೂಡ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ಇನ್ನು ಬಾಗಲಕೋಟೆ, ಬೆಳಗಾವಿ ಸೇರಿದಂತೆ ಉತ್ತರ ಒಳನಾಡಿನ ಹಲವು ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಬೆಂಗಳೂರಿನ ಎಂಜಿ ರೋಡ್ನಲ್ಲಿರೋ ರನ್ ಮಷಿನ್ ವಿರಾಟ್ ಕೊಹ್ಲಿ ಮಾಲೀಕತ್ವದ ಪಬ್ ಒಂದರ ಮೇಲೆ ಪೊಲೀಸರು FIR ದಾಖಲು ಮಾಡಿದ್ದಾರೆ. ಈ ಪಬ್ಗೆ ರಾತ್ರಿ ಒಂದು ಗಂಟೆ ತನಕ ಮಾತ್ರ ಕಾರ್ಯನಿಭಾಯಿಸೋಕೆ ಅವಕಾಶ ಇತ್ತು, ಪರ್ಮಿಷನ್ ಇತ್ತು. ಆ ಟೈಮ್ ಲಿಮಿಟ್ ಅನ್ನ ಮೀರಿ ಕೂಡ ಅವರು ಓಪನ್ ಇದ್ರು, ಅಲ್ಲೆಲ್ಲ ಚಟುವಟಿಕೆ ನಡೀತಾ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಈಗ ಕೇಸ್ ಹಾಕಲಾಗಿದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಫೈನಲ್ನಲ್ಲಿ ಉತ್ತಮ ಕ್ಯಾಚ್ ಹಿಡಿದು ಭಾರತೀಯರ ವಿಶೇಷ ಪ್ರೀತಿಗೆ ಪಾತ್ರವಾಗಿದ್ದ ಟೀಂ ಇಂಡಿಯಾ ಆಟಗಾರ Surya Kumar Yadav Udupi ಗೆ ಭೇಟಿ ಕೊಟ್ಟಿದ್ದಾರೆ. ಪತ್ನಿ ಮಂಗಳೂರು ಮೂಲದ ದೇವಿಶಾ ಶೆಟ್ಟಿ ಜೊತೆಗೆ ಉಡುಪಿ ಬಳಿಯ ಕಾಪುವಿನ ಮಾರಿಗುಡಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ವರ್ಲ್ಡ್ ಕಪ್ ಗೆಲುವಿಗೆ ಹೊತ್ತಿದ್ದ ಹರಕೆಯನ್ನ ತೀರಿಸಿದ್ದಾರೆ. ದೇಶದಲ್ಲಿ ಜನಸಂಖ್ಯೆಯ ಅಸಮಾನತೆ ಬಗ್ಗೆ ಆರ್ಎಸ್ಎಸ್ನ ಮುಖವಾಣಿ the Organiser ಲೇಖನ ಬರೆದಿದ್ದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಡೆಮೋಗ್ರಫಿ, ಡೆಮೋಕ್ರಸಿ ಆ್ಯಂಡ್ ಡೆಸ್ಟಿನಿ ಅನ್ನೋ ಹೆಸರಲ್ಲಿ ಸಂಪಾದಕೀಯ ಬರೆಯಲಾಗಿದೆ. ಅದರಲ್ಲಿ ಹೆಚ್ಚಾಗ್ತಿರೋ ಮುಸ್ಲಿಂ ಜನಸಂಖ್ಯೆಯಿಂದ ಹಾಗೂ ಕಡಿಮೆ ಪ್ರಮಾಣದಲ್ಲಿ ಜನನ ಪ್ರಮಾಣದಿಂದ ಜನಸಂಖ್ಯೆಯಲ್ಲಿ ಅಸಮತೋಲನ ಉಂಟಾಗ್ತಾ ಇದೆ ಅಂತ ಉಲ್ಲೇಖ ಮಾಡಿದೆ. ಅಲ್ಲದೆ ಇದನ್ನು ಕಮ್ಮಿ ಮಾಡೋಕೆ ನ್ಯಾಷನಲ್ ಪಾಪ್ಯುಲೇಷನ್ ಪಾಲಿಸಿ ತರಬೇಕು ಅಂತ ಕೂಡ ಹೇಳಿದೆ. ಬಾರ್ಡರ್ ಏರಿಯಾಗಳಲ್ಲಿ ಮುಸ್ಲಿಂ ಜನಸಂಖ್ಯೆ ಏರಿಕೆಯಾಗ್ತಾ ಇದೆ. ಪಶ್ಚಿಮ ಬಂಗಾಳ, ಬಿಹಾರ, ಅಸ್ಸಾಂ, ಉತ್ತರಾಖಂಡ್ಗಳಲ್ಲಿ ಹಿಂದೂ ಜನಸಂಖ್ಯೆಯ ಬೆಳವಣಿಗೆ ವೇಗಕ್ಕಿಂತ ಅವರ ಜನಸಂಖ್ಯೆಯ ಬೆಳವಣಿಗೆ ವೇಗ ಜಾಸ್ತಿ ಆಗಿದೆ. ಇದಕ್ಕೆ ಅಕ್ರಮ ವಲಸೆ ಕೂಡ ಕಾರಣ. ಅಂದರೆ ಹೊರಗಿನಿಂದ ಬರ್ತಿರೋರು ಇವರೆಲ್ಲ ಜಾಸ್ತಿ ಜನ ಇರೋದು. ಪ್ರಜಾಪ್ರಭುತ್ವದಲ್ಲಿ ಪ್ರಾತಿನಿಧ್ಯಕ್ಕೆ ಸಂಖ್ಯೆ ನಿರ್ಣಾಯಕ ಇದೆ. ಯಾರು ಜಾಸ್ತಿ ಜನ ಇರ್ತಾರೋ ಅವ್ರ ಕಡೆಯವ್ರನ್ನ ಅವರು ಆಯ್ಕೆ ಮಾಡ್ಕೋಬೋದು. ಹೀಗಾಗಿ ಅದು ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಆರ್ಟಿಫಿಷಿಯಲ್ ಆಗಿ ಚೇಂಜ್ ಆಗೋಕೆ ಬಿಡಬಾರದು, ಇದಕ್ಕೆ ಗಮನ ವಹಿಸಬೇಕು. ಜನಸಂಖ್ಯಾ ಅಸಮತೋಲನ ದೇಶದಲ್ಲಿ ತುಷ್ಟೀಕರಣದ ರಾಜಕೀಯಕ್ಕೆ ದಾರಿಯಾಗತ್ತೆ ಅಂತ ಆರ್ ಎಸ್ ಎಸ್ನ ಮುಖವಾಣಿ ಹೇಳಿದೆ. Rahul Gandhi ಮತ್ತು ದ್ರಾವಿಡ ಪಕ್ಷಗಳು ಹಿಂದೂಗಳಿಗೆ ಅಪಮಾನ ಮಾಡಬಾರ್ದು. ಮಮತಾ ಬ್ಯಾನರ್ಜಿ ಮುಸ್ಲಿಂ ಕಾರ್ಡ್ ಇಟ್ಕೊಂಡು ಆಟ ಆಡ್ತಾರೆ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಜಾಸ್ತಿ ಆಗುತ್ತೆ. ಅದರಲ್ಲೂ ಜನಸಂಖ್ಯಾ ಅಸಮತೋಲನ ದಕ್ಷಿಣ ಭಾರತದ ರಾಜ್ಯಗಳಿಗೆ ತುಂಬ ಪೆಟ್ಟನ್ನು ಕೊಡುತ್ತೆ. ಅಧಿಕಾರ ವಿಕೇಂದ್ರೀಕರಣ ಅಂದರೆ ಪಂಚಾಯಿತಿ ಹಾಗೂ ಪುರಸಭೆ ವ್ಯಾಪ್ತಿಗಳ ಪುನರಚನೆ ವೇಳೆ ಕೂಡ ಅನನುಕೂಲ ಆಗುತ್ತೆ. ಇದು ಯಾವುದೇ ಧಾರ್ಮಿಕ ಸಮುದಾಯ ಅಥವಾ ಪ್ರದೇಶದ ಮೇಲೆ ಪರಿಣಾಮ ಬೀರೋದು ಮಾತ್ರ ಅಲ್ಲ, ಸಾಮಾಜಿಕ, ಆರ್ಥಿಕ ಅಸಮಾನತೆಗಳಿಗೆ ಹಾಗೂ ರಾಜಕೀಯ ಸಂಘರ್ಷಕ್ಕೂ ಕಾರಣ ಆಗಬಹುದು. ಹೀಗಾಗಿ ಡಿಲಿಮಿಟೇಷನ್ ಮತ್ತು ನ್ಯಾಷನಲ್ ಪಾಪ್ಯುಲೇಷನ್ ಪಾಲಿಸಿ ಅಗತ್ಯ. ಮೋದಿ ಮೂರನೇ ಅವಧಿಯಲ್ಲಿ ಇದನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ Organiser ಹೇಳಿದೆ. ಏನೋ ಹಿಂಸಾಚಾರ ನಡೆದ ವಿಚಾರವಾಗಿ ಮಣಿಪುರಕ್ಕೆ ಭೇಟಿ ನೀಡಿದ್ದ ವಿಪಕ್ಷ ನಾಯಕ Rahul Gandhi ಸುದ್ದಿಗೋಷ್ಠಿ ಕರೆದಿದ್ರು. ಈ ವೇಳೆ ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ Rahul Gandhi ಉತ್ತರಿಸದೆ ಹೊರನಡೆದಿರೋ ವಿಚಾರ ವೈರಲ್ ಆಗಿದೆ. ದಯವಿಟ್ಟು ನಾನು ಹೇಳ್ತಿರೋದನ್ನ ಗೌರವಿಸಿ, ನಾನು ಬೇರೆ ಯಾವ ಪ್ರಶ್ನೆಗಳಿಗೂ ಉತ್ತರಿಸೋಕೆ ಇಲ್ಲಿಗೆ ಬಂದಿಲ್ಲ, ಬದಲಿಗೆ ಸ್ಪಷ್ಟ ಸಂದೇಶ ಕೊಡೋಕೆ ಬಂದಿದ್ದೆ. ನಾನು ಯಾವ ವಿಚಾರದಲ್ಲಿ ಫೋಕಸ್ ಮಾಡ್ತಿದ್ದೀನೋ ಅದನ್ನ ಡೈವರ್ಟ್ ಮಾಡೋಕೆ ಪ್ಲಾನ್ ಮಾಡೋಕಂತಾನೆ ಡಿಸೈನ್ ಮಾಡಿರೋ ಪ್ರಶ್ನೆಗಳಿಗೆ ನಾನು ಉತ್ತರಿಸಲ್ಲ ಅಂತ ಎದ್ದು ಹೋಗಿದ್ದಾರೆ. ವಿಪಕ್ಷ ನಾಯಕರ ಈ ವಿಡಿಯೋ ವೈರಲ್ ಆಗಿದೆ. ನೂರ ಇಪ್ಪತ್ತೊಂದು ಜನರ ಸಾವಿಗೆ ಕಾರಣವಾದ ಹತ್ರಸ್ನ ಕಾಲ್ತುಳಿತ ಪ್ರಕರಣವನ್ನು ವಿಚಾರಣೆ ಮಾಡೋಕೆ ಸುಪ್ರೀಂ ಕೋರ್ಟ್ ಒಪ್ಕೊಂಡಿದೆ ಅಂತ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಹೇಳಿದ್ದಾರೆ.
ಈ ಕೇಸ್ ಬಗ್ಗೆ ಶೀಘ್ರ ತನಿಖೆ ನಡೆಸೋಕೆ ಸುಪ್ರೀಂ ಕೋರ್ಟ್ನ ಐವರು ನಿವೃತ್ತ ನ್ಯಾಯಾಧೀಶರ ತಂಡವನ್ನು ರಚಿಸುವಂತೆ ವಕೀಲ ವಿಶಾಲ್ ತಿವಾರಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿದ್ರು. ಹಾಗೆ ಇದು ಪಿತೂರಿ ಅಂತ ಆರೋಪಿಸಿ ಬೋಲೆ ಬಾಬಾ ಪರ ವಕೀಲರು ಆರೋಪಿಸಿದ್ರು. ಜೊತೆಗೆ ಯುಪಿಯ ಎಸ್ಐಟಿ ತಂಡ ಮುನ್ನೂರು ಪುಟಗಳ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದು, ಅದರಲ್ಲೂ ಕೂಡ ಈ ಘಟನೆಗೆ ಪಿತೂರಿ ನಡೆದಿರೋ ಬಗ್ಗೆ ಶಂಕೆ ವ್ಯಕ್ತಪಡಿಸಲಾಗಿದೆ. ಹೀಗಾಗಿ ಈ ಪ್ರಕರಣ ಈಗ ಸುಪ್ರೀಂ ಅಂಗಳಕ್ಕೆ ತಲುಪಿದೆ. ಸ್ಟ್ರಾಂಗ್ ಹೈಬ್ರಿಡ್ ಕಾರುಗಳ ನೋಂದಣಿ ತೆರಿಗೆಯನ್ನ, ರಿಜಿಸ್ಟ್ರೇಷನ್ ಟ್ಯಾಕ್ಸ್ ಅನ್ನ ಸಂಪೂರ್ಣ ಮನ್ನಾ ಮಾಡೋದಾಗಿ ಉತ್ತರ ಪ್ರದೇಶ ಸರ್ಕಾರ ಅನೌನ್ಸ್ ಮಾಡಿದೆ. ಇದರಿಂದ ಗ್ರಾಹಕರಿಗೆ ಮೂರುವರೆ ನಾಲ್ಕು ಲಕ್ಷ ರೂಪಾಯಿಗಳವರೆಗೆ ಪ್ರತಿ ಕಾರ್ ಮೇಲೆ ಉಳಿತಾಯ ಆಗುತ್ತೆ. ಹೀಗಾಗಿ ಹೈಬ್ರಿಡ್ ಕಾರು ತಯಾರಿಕಾ ಕಂಪನಿಗಳಾದ ಮಾರುತಿ ಸುಜುಕಿ, ಹೋಂಡಾ ಮತ್ತು ಟೊಯೋಟಾ ಈ ಮೂರು ಕಂಪನಿಗಳಿಗೂ ಲಾಭ ಆಗುತ್ತೆ. ಅವರಿಗೆ ಜಾಸ್ತಿ ಹೈಬ್ರಿಡ್ ಕಾರುಗಳಿಗೆ ಡಿಮಾಂಡ್ ಬರುತ್ತೆ, ಸೇಲ್ಸ್ ಜಾಸ್ತಿ ಆಗುತ್ತೆ. ಯು ಪಿಯಲ್ಲಿ ಹತ್ತು ಲಕ್ಷ ಮೊತ್ತದ ಒಳಗಿರೋ ಕಾರುಗಳಿಗೆ ಎಂಟು ಪರ್ಸೆಂಟ್ ರಸ್ತೆ ತೆರಿಗೆ ಹಾಗೂ ಹತ್ತು ಲಕ್ಷಕ್ಕೂ ಅಧಿಕ ಮೊತ್ತದ ಕಾರುಗಳಿಗೆ ಹತ್ತು ಪರ್ಸೆಂಟ್ ತೆರಿಗೆ ಇದೆ. ಅದರ ಮಧ್ಯೆ ಯು ಪಿ ಸರ್ಕಾರ ಈ ನಿರ್ಧಾರ ಹೊರಡಿಸಿ ಹೈಬ್ರಿಡ್ ಕಾರು ಮಾಲೀಕರಿಗೆ ಖುಷಿ ಕೊಟ್ಟಿದೆ. ಇದರಲ್ಲಿ ಒಳ್ಳೆ ಮೈಲೇಜ್ ಸಿಗುತ್ತೆ, ಯಾಕಂದರೆ ಇದರಲ್ಲಿ ಬ್ಯಾಟ್ರಿನೂ ಇರುತ್ತೆ, ಈ ಪೆಟ್ರೋಲ್ ಕೂಡ ಇರುತ್ತೆ. ಎರಡರ ಸಮ್ಮಿಶ್ರಣದಲ್ಲಿ ಗಾಡಿ ಓಡುತ್ತೆ. ಜೊತೆಗೆ ಬ್ಯಾಟ್ರಿನ ಚಾರ್ಜ್ ಮಾಡಬೇಕಂತಿಲ್ಲ ಸ್ಟ್ರಾಂಗ್ ಹೈಬ್ರಿಡ್ನಲ್ಲಿ, ಅದು ಆಟೋಮೆಟಿಕಲಿ ಬ್ರೇಕಿಂಗ್ನಿಂದ ಉತ್ಪತ್ತಿಯಾಗೋ ಎನರ್ಜಿಯನ್ನು ಬಳಸಿ ರೀಚಾರ್ಜ್ ಕೂಡ ಆಗುತ್ತೆ ಸ್ಟ್ರಾಂಗ್ ಹೈಬ್ರಿಡ್ನಲ್ಲಿ. ಜೊತೆಗೆ ಪ್ಲಗ್ ಇನ್ ಹೈಬ್ರಿಡ್ ಅಂತ ಬರುತ್ತೆ, ಅದನ್ನು ಚಾರ್ಜ್ ಕೂಡ ಮಾಡ್ಬೋದು. ಸೊ ಈ ರೀತಿ ಎಲ್ಲ ರೀತಿಯ ಹೈಬ್ರಿಡ್ ವಾಹನಗಳಿಗೆ, ಸ್ಟ್ರಾಂಗ್ ಮತ್ತು ಪ್ಲಗ್ ಇನ್ ಹೈಬ್ರಿಡ್ಗಳಿಗೆ ಅಲ್ಲಿ ತೆರಿಗೆ ವಿನಾಯಿತಿಯನ್ನು ಅನೌನ್ಸ್ ಮಾಡಲಾಗಿದೆ. ಹಾಗಾಗಿ ಮಾರುತಿ ಸುಜುಕಿ ಷೇರುಗಳು ಕೂಡ ಇವತ್ತು ಷೇರುಪೇಟೆಯಲ್ಲಿ ಭಯಂಕರ ವೇಗದಲ್ಲಿ ಮೇಲಕ್ಕೆ ಹೋದವು. ಆರೂವರೆ ಪರ್ಸೆಂಟ್ಗಿಂತ ಜಾಸ್ತಿ ಮೇಲಕ್ಕೆ ಹೋಯಿತು ಮಾರುತಿ ಸುಜುಕಿ ಷೇರುಗಳಿವತ್ತು. ಮಹಾರಾಷ್ಟ್ರದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದ್ದ ಹಿಟ್ ಅಂಡ್ ರನ್ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ತಲೆಮರೆಸಿಕೊಂಡಿದ್ದ ಪ್ರಮುಖ ಆರೋಪಿ ಶಿಂದೆ ಬಣದ ಶಿವಸೇನೆ ನಾಯಕ ರಾಜೇಶ್ ಶಾ ಪುತ್ರ ಮಿಹಿರ್ ಶಾನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜುಲೈ ಏಳರ ಬೆಳಗಿನ ಜಾವ ಮಿಹಿರ್ ಶಾ ಕಾರು ಚಲಾಯಿಸುವ ವೇಳೆ ಮುಂಬೈನ ವರ್ಲಿಯಲ್ಲಿ ಬೈಕ್ ಒಂದಕ್ಕೆ ಡಿಕ್ಕಿ ಹೊಡೆದಿದ್ದ. ಪರಿಣಾಮ ಘಟನೆಯಲ್ಲಿ ಬೈಕ್ನಲ್ಲಿದ್ದ ಮಹಿಳೆ ಪ್ರಾಣ ಕಳ್ಕೊಂಡಿದ್ರು. ಆಗ ತಲೆಮರೆಸಿಕೊಂಡಿದ್ದ ಮಿಹಿರ್ನನ್ನ ಹುಡುಕೋಕೆ ಮುಂಬೈ ಪೊಲೀಸರು ಆರು ಟೀಮ್ಗಳನ್ನ ರಚಿಸಿದ್ರು. ಕೊನೆಗೂ ಆತನನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಭಾರತದ ಷೇರುಪೇಟೆ ಮಂಗಳವಾರದ ವಹಿವಾಟಿನಲ್ಲಿ ಮತ್ತೆ ಚಿಗುರಿದೆ. ಮಾರ್ಕೆಟ್ನಲ್ಲಿ ಹೆವಿವೇಟ್ ಕಂಪನಿಗಳಾದ ರಿಲಯನ್ಸ್ ಇಂಡಸ್ಟ್ರೀಸ್ ಸೇರಿದಂತೆ ಕೆಲ ಫಿನಾನ್ಷಿಯಲ್ ಕಂಪನಿಗಳ ಷೇರುಗಳು ಕುಸಿತವನ್ನು ಕಂಡವು. ಆದರೆ ಹೈಬ್ರಿಡ್ ಕಾರುಗಳ ನೋಂದಣಿ ವೆಚ್ಚವನ್ನು ಸಂಪೂರ್ಣವಾಗಿ ಮನ್ನಾ ಮಾಡೋದಾಗಿ ಯುಪಿಯ ಯೋಗಿ ಸರ್ಕಾರ ಅನೌನ್ಸ್ ಮಾಡಿದ ಬೆನ್ನಲ್ಲೇ ಮಾರುತಿ ಸುಜುಕಿ ಷೇರುಗಳು ಆರು ಪರ್ಸೆಂಟ್ಗೂ ಅಧಿಕ, ಆಲ್ಮೋಸ್ಟ್ ಆರು ಪಾಯಿಂಟ್ ಆರು ಒಂಬತ್ತು ಪರ್ಸೆಂಟ್ ಹೆಚ್ಚಳವನ್ನು ಕಂಡಿವೆ. ಜೊತೆಗೆ ಮಹೀಂದ್ರಾ ಅಂಡ್ ಮಹೀಂದ್ರಾ ಸೇರಿದಂತೆ ಆಟೋ ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಇದರಿಂದ ಷೇರುಪೇಟೆ ಲಾಭದಲ್ಲಿ ವಹಿವಾಟು ನಡೆಸಿ ಪರಿಣಾಮ ಮಾರ್ಕೆಟ್ ಹಸಿರು ಪಟ್ಟಿಯಲ್ಲಿ ಕೊನೆಯಾಗಿದೆ. ಇನ್ನು ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಕಂಪನಿಗಳು ಕೂಡ ಮಾರ್ಕೆಟ್ನಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಇದೆಲ್ಲದರಿಂದಾಗಿ ದಿನದ ವಹಿವಾಟಿನ ಅಂತ್ಯಕ್ಕೆ ಮುನ್ನೂರ ತೊಂಬತ್ತೊಂದು ಪಾಯಿಂಟ್ ಎರಡು ಆರು ಅಂಕಗಳ ಏರಿಕೆಯಾಗಿ Sensex ಎಂಬತ್ತು ಸಾವಿರದ ಮುನ್ನೂರ ಐವತ್ತೊಂದಕ್ಕೆ ರೀಚ್ ಆಯಿತು. Nifty ನೂರ ಹನ್ನೆರಡು ಅಂಕಗಳ ಏರಿಕೆಯಾಗಿ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಮೂವತ್ತ್ಮೂರಕ್ಕೆ ತಲುಪಿತು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಒಂದು Paise ಏರಿಕೆಯಾಗಿ ಎಂಬತ್ಮೂರು ರೂಪಾಯಿ ನಲವತ್ತೊಂಬತ್ತು ಪೈಸೆಗೆ ತಲುಪಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಾನ್ನೂರು ರೂಪಾಯಿ ಇಳಿಕೆಯಾಗಿ ಎಪ್ಪತ್ತೆರಡು ಸಾವಿರದ ಮುನ್ನೂರ ನಲವತ್ತಾರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಅರವತ್ತೈದು ರೂಪಾಯಿ ಇಳಿಕೆಯಾಗಿ ಅರವತ್ತಾರು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆ ಜಿ ಬೆಳ್ಳಿ ಬೆಲೆ ನೂರ ಹದಿನಾಲ್ಕು ರೂಪಾಯಿ ಏರಿಕೆಯಾಗಿ ತೊಂಬತ್ತೊಂದು ಸಾವಿರದ ಎಂಟುನೂರ ನಲವತ್ತೇಳು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.